ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು ಹಾಗೂ F M C ವತಿಯಿಂದ ಕಾಕಾ ಜೊತೆ ಈ ವಾರದ ಸಿನಿಮಾ movie preview with ಕಾಕಾಗೆ ನಿಮಗೆಲ್ರಿಗೂ ಸ್ವಾಗತ. ಈ ವಾರ ಅಂದರೆ ನವೆಂಬರ್ ಇಪ್ಪತ್ತೊಂಬತ್ತರಂದು ತೆರೆ ಕಾಣೋ ಸಿನಿಮಾಗಳ ಬಗ್ಗೆ ನಿಮಗೆ ಮಾಹಿತಿನ ಕೊಡ್ತೀವಿ. ಬಹಳಷ್ಟು ಜನ ಹೇಳ್ಬೋದು, ವರ್ತಮಾನ ಪತ್ರಿಕೆ ಅಂದರೆ newspaper ಲ್ಲಿ ಕೂಡ ಇದು ಬರ್ತಾ ಇದೆ, ಆಮೇಲೆ ಡಿಜಿಟಲ್ ಮೀಡಿಯಾಗಳಲ್ಲಿ ಕೂಡ ಇರ್ತಾ ಇದೆ ಅಂತ. ಈಗ ಸಾಕಷ್ಟು ಜನಕ್ಕೆ ಅದನ್ನೆಲ್ಲ ನೋಡೋಕ್ಕೆ ಸಮಯನೇ ಇರೋಲ್ಲ. ಗಾಡಿನಲ್ಲಿ ಹೋಗುವಾಗ ಬೆಂಗಳೂರಲ್ಲಿ ಟ್ರಾಫಿಕ್ ಬೇರೆ, ಬೇರೆ ಊರುಗಳು ಅದೇ ಥರ ಆಗಿರ್ಬೋದು. ಆದರೆ ಅಲ್ಲೆಲ್ಲ ಹೋಗುವಾಗ ನೀವು ಮೊಬೈಲಲ್ಲಿ ಈ ಕಾಕಾನ ಕಾರ್ಯಕ್ರಮ ಹಾಕ್ಕೊಂಡು ಸಿನಿಮಾ ಯಾವ ಯಾವುದು ಈ ವಾರ ತೆರೆ ಕಾಣ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿನ ತಿಳ್ಕೊಬೋದು. ಜೊತೆಗೆ ಥಿಯೇಟ್ರಿಗೆ ಹೋಗಿ ನಿಮ್ಮ ಆಯ್ಕೆಯ ಸಿನಿಮಾ ನೋಡೋದಕ್ಕೂ ತುಂಬ ಅನುಕೂಲ ಆಗುತ್ತೆ ಅಲ್ವಾ? ಮತ್ತಿನ್ನೇಕ್ ತಡ, ಇನ್ಮೇಲೆ ಈ ವಾರ ಯಾವ್ಯಾವ ಸಿನಿಮಾ ರಿಲೀಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿನ ಕೊಡ್ತೀನಿ ಅಲ್ವಾ? ಕಾಫಿ ಆಯಿತು ಅಂದ್ಕೊಂಡಿದ್ದೀನಿ, ಚಳಿ ಚಳಿ ಬೇರೆ. ಹಾಗಾದ್ರೆ ಬೆಚ್ಚ ಕೂತ್ಕೊಂಡು ಕಾಕಾನ ಈ ಕಾರ್ಯಕ್ರಮ ನೋಡಿ ಸಿನಿಮಾ ಬಗ್ಗೆ ನೀವೊಂದು ಸ್ವಲ್ಪ ಆಸಕ್ತಿ ಬೆಳೆಸ್ಕೊಳ್ಳಿ ಅಲ್ವಾ? ಹಾಗಾದ್ರೆ ಈ ವಾರ ನೋಡಿ, ಒಟ್ಟು ಇಪ್ಪತ್ತೈದು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಕನ್ನಡದಲ್ಲಿ ಏಳು, ಹಿಂದಿನಲ್ಲಿ ನಾಲ್ಕು, ತೆಲುಗುನಲ್ಲಿ ನಾಲ್ಕು, ಮಲಯಾಳಂನಲ್ಲಿ ಒಂದು, ತಮಿಳಲ್ಲಿ ಎಂಟು, ಇಂಗ್ಲೀಷಲ್ಲಿ ಒಂದು, ಒಟ್ಟು ಇಪ್ಪತ್ತೈದು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಹಾಗಾದ್ರೆ ಒಂದೊಂದಾಗಿ ಯಾವ್ಯಾವ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ ನೋಡಿ. ಮೊದಲನೇದಾಗಿ ಕನ್ನಡದ ಒಂದು ಚಿತ್ರ ಜಲಂಧರ್ ಅಂತ ಅಲ್ವಾ? ಪೋಸ್ಟರ್ ನೋಡಿದ್ರಲ್ವಾ? ನೋಡಿ, ಈ ಜಲಂಧರ್ ಅನ್ನೋದು ಕ್ರೈಮ್ ಸಸ್ಪೆನ್ಸ್ ಥ್ರಿಲ್ಲರ್ ಡ್ರಾಮಾ ಅಂತ ಚಿತ್ರತಂಡ ಹೇಳ್ಕೊಂಡಿದೆ. ಇದೇನು ಅಂದ್ರೆ, ಅಮಾನತುಗೊಂಡ ಪೊಲೀಸ್ ಅಧಿಕಾರಿ ಕಾವೇರಿ ನದಿ ಗ್ರಾಮವಾದ ಮಧುವತಿಯಲ್ಲಿ ಅಪರಾಧವನ್ನ ತನಿಖೆಗೆ ಅನುಸರಿಸಿದ ರೀತಿಯೇ ಈ ಸಿನಿಮಾವನ್ನು ಆವರಿಸಿಕೊಂಡಿದೆ. ಅವನು ನಿಜವಾದ ಅಪರಾಧಿಯನ್ನ ಕಂಡ್ಕೊಳ್ತಾನೆಯೋ ಅಥವಾ ಅಪರಿಚಿತನನ್ನ ಎದುರಿಸ್ತಾನೆಯೋ ಅನ್ನೋದನ್ನ ನೀವು ಥಿಯೇಟರ್ಗೆ ಹೋಗಿನೇ ನೋಡಬೇಕು ಅಲ್ವಾ? ಹಾಗಾದ್ರೆ ಈ ಸಿನಿಮಾವನ್ನ ಮದನ್ ಎಸ್ ಅವರು ನಿರ್ಮಾಣ ಮಾಡಿದ್ದಾರೆ. ಕಾರ್ಯ ಕಾರ್ಯನಿರ್ವಾಹಕ ನಿರ್ಮಾಪಕರಾಗಿ ರಶ್ಮಿತ್ ಕುಮಾರ್ ಜಿ ಸಿ ಅವರಿದ್ದಾರೆ. ಸಹ ನಿರ್ಮಾಪಕರು ಚಂದ್ರಮೋಹನ್ ಸಿ ಎಲ್, ರಮೇಶ್ ರಾಮಚಂದ್ರ, ಮಂಗುದೊಡ್ಡಿ ಪದ್ಮನಾಭಮ್ಮನವರು ಮಾಡಿದ್ದಾರೆ. ಚಿತ್ರಕಥೆ ಮತ್ತು ನಿರ್ದೇಶನವನ್ನ ವಿಷ್ಣು ಪ್ರಸನ್ನ ಅವರು ಮಾಡಿದ್ದಾರೆ. ಸಂಗೀತವನ್ನ ಜತಿನ್ ದರ್ಶನ್ ನೀಡಿದ್ದಾರೆ. ಛಾಯಾಗ್ರಹಣವನ್ನ ಸನಿನ್ ರವಿಚಂದ್ರ, ವಿದ್ಯಾಶಂಕರ್ ಪಿ ಸಿ ಅವರು ಮಾಡಿದ್ದಾರೆ. ಸಂಕಲನವನ್ನ ವೆಂಕಟೇಶ್ ಯು ಡಿ ಬಿ ಅವರು ಮಾಡಿದ್ದಾರೆ. ಹಾಗಾದ್ರೆ ತಾರಾಗಣದಲ್ಲಿ ಯಾರಿದ್ದಾರೆ ಅಂದ್ರೆ ನಿಮ್ಗೆ ಈ ಪ್ರಮೋದ್ ಶೆಟ್ಟಿ ಗೊತ್ತಿರ್ಬೋದಲ್ವಾ?
ನೋಡಿ, ನೀವು ಋಷಭ್ ಶೆಟ್ಟಿ, ರಕ್ಷಿತ್ ಶೆಟ್ಟಿ ಅವ್ರ ಜೊತೆಗೆ ಹಲವಾರು ಸಿನಿಮಾಗಳಲ್ಲಿ ಇವ್ರು ಕಾಣಿಸ್ತಾ ಇದ್ರು. ಮೊನ್ನೆ ಮೊನ್ನೆ ಲಾಫಿಂಗ್ ಬುದ್ಧ ಅನ್ನೋ ಒಂದು ಸಿನಿಮಾ ಕೂಡ ಇವ್ರು ಮಾಡಿದ್ರು. ಹಾಗಾದ್ರೆ ಈಗ ನಿಮಗೆ ನೆನಪಾಯ್ತು ಅಂತ ಅನ್ಕೊಂಡಿದ್ದೀನಿ. ಸೊ ಪ್ರಮೋದ್ ಶೆಟ್ಟಿ ಅವರಿದ್ದಾರೆ, ಋಷಿಕಾ ರಾಜ್ ಅವರಿದ್ದಾರೆ, ಬಾಲರಾಜವಾಡಿ ಅವರಿದ್ದಾರೆ, ಸ್ಟೆಪ್ ಆಫ್ ಲೋಕಿ ಇದ್ದಾರೆ, ಆರೋಹಿತ್ ಗೌಡ ಇದ್ದಾರೆ, ರಘುರಾಮ್ ಕೊಪ್ಪ ಇದ್ದಾರೆ, ಪ್ರತಾಪ್ ನೆನಪು, ಭೀಷ್ಮರಾಮಯ್ಯ, ಆದಿಕೇಶವ ರೆಡ್ಡಿ ಅನ್ನೋರು ಈ ಸಿನಿಮಾದಲ್ಲಿ ಪಾತ್ರವಹಿಸಿದ್ದಾರೆ. ಹಾಗಾದ್ರೆ ಈ ಸಿನಿಮಾವನ್ನ ನಾವು ಥಿಯೇಟರ್ಗೆ ಹೋಗಿ ನೋಡೋಣ ಅಲ್ವಾ? ಮುಂದಿನ ಸಿನಿಮಾ ಯಾವುದು ಅಂದ್ರೆ ನಿಮಗೆ ಒಂದು ಪೋಸ್ಟರ್ನ ತೋರಿಸ್ತೀನಿ, ಮೇಘ ಅಂತ ಅಲ್ವಾ? ನೋಡಿದ್ರಲ್ವಾ? ಇಲ್ಲೆಲ್ಲ ಸಿನಿಮಾದ ಲಿಸ್ಟಿಂಗ್ಸ್ಗಳಿದೆ, ಯಾವ್ಯಾವ ಥಿಯೇಟ್ರಲ್ಲಿ ಸಿನಿಮಾಗಳಿದೆ ಅನ್ನೋದು ಗೊತ್ತಿದೆ. ನೀವು ಡಿಜಿಟಲ್ ಮೀಡಿಯಾದಲ್ಲಿ ಹೋಗಿ, newspaper ಗಳಲ್ಲಿ ನೋಡಿ, ಅಥವಾ book my show ದಲ್ಲಿ ಹೋಗಿ ಆ ಯಾವ್ಯಾವ ಥಿಯೇಟ್ರಲ್ಲಿ ಈ ಸಿನಿಮಾ ಇದೆ ಅನ್ನೋ ನೋಡಿಕೊಂಡು ಸಿನಿಮಾ ನೋಡ್ಕೊಂಡು ಬನ್ನಿ. ಅದು ಥಿಯೇಟರ್ಗೆ ಹೋಗಿ ಮಾತ್ರ ಅಲ್ವಾ? ಸೊ ಹಾಗಾದ್ರೆ ಈ ಸಿನಿಮಾದ ಬಗ್ಗೆ ಏನಿದೆ ಅಂದ್ರೆ, ಫೀಲಿಂಗ್ಸ್ are like clouds ಅನ್ನೋ ಟ್ಯಾಗ್ ಲೈನ್ನೊಂದಿಗೆ ಈ ಸಿನಿಮಾ ತೆರೆ ಕಾಣ್ತಾ ಇದೆ ಅಲ್ವಾ? ನಿಜವಾದ ಪ್ರೀತಿಯನ್ನ ಪ್ರಶ್ನಿಸುವ ಜಗತ್ತು, ಅದರ ಸತ್ಯಾಸತ್ಯತೆಯನ್ನು ನಂಬಿ ನಿಂತ ಅಪ್ಪ, ಪ್ರೀತಿ ಸುಂದರವಾದ ಭ್ರಮೆಗಿಂತ ಹೆಚ್ಚೇನೂ ಅಲ್ಲ ಅನ್ನುತ್ತದೆ ಈ ಸಿನಿಮಾ. ನಿರ್ಮಾಪಕರು ಯತೀಶ್ ಎಚ್ ಆರ್, ಗೀತ ಗೀತರಚನೆ, ಕಥೆ ಹಾಗೂ ನಿರ್ದೇಶನವನ್ನ ಚರಣ್ ಎಚ್ ಆರ್ ಅವರು ಮಾಡಿದ್ದಾರೆ. ಸಂಭಾಷಣೆಯನ್ನು ಕೂಡ ಇವರೇ ಬರೆದಿದ್ದಾರೆ. ಸಂಗೀತವನ್ನ ಜೋಯಲ್ ಸಕಾರಿ ಅವರು ಮಾಡಿದ್ದಾರೆ. ಛಾಯಾಗ್ರಹಣವನ್ನ ಗೌತಮ್ ನಾಯಕ್ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ಕಿರಣ್ ರಾಜ್, ಕಾಜಲ್ ಕುಂದರ್, ನಾಗೇಂದ್ರ ಶಾ, ರಾಜೇಶ್ ನಟರಂಗ ಈ ನಡುವೆ ಸ್ವಲ್ಪ ಪ್ರಚಲಿತದಲ್ಲಿ ಇದ್ದಾರೆ ಅಲ್ವಾ? ನರ ರಾಜೇಶ್ ನಟರಂಗ ಅವರು, ಹಂಸ ಪ್ರತಾಪ್ ಅವರು ಈ ಸಿನಿಮಾದಲ್ಲಿದ್ದಾರೆ. ಹಾಗಾದ್ರೆ ಇನ್ನ ಮುಂದಿನ ಸಿನಿಮಾ ಯಾವುದು ಅನ್ನೋದನ್ನ ನೋಡೋದಾದ್ರೆ ಈ ಪೋಸ್ಟರ್ ಒಂದ್ಸರಿ ನಿಮ್ಗೆ ತೋರಿಸ್ಬಿಡ್ತೀನಿ ನೋಡಿ ಅಲ್ವಾ? ಈ ಹೆಸರನ್ನ ನೀವು ಅನ್ಬೋದು ಎಲ್ಲೋ ಕೇಳ್ದಂಗಿದೆಯಲ್ಲ ಅಂತ. ಹೌದು, ಇದು ನಾನಿನ್ನ ಬಿಡಲಾರೆ ಅನ್ನುವಂಥ ಒಂದು ಸಿನಿಮಾ, ಸಸ್ಪೆನ್ಸ್ ಥ್ರಿಲ್ಲರ್. ಈ ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಅನಂತ್ನಾಗ್ ಅನಂತ್ನಾಗ್ ಮತ್ತು ಲಕ್ಷ್ಮಿ ಕಾಂಬಿನೇಷನ್ ಅಲ್ಲಿ ತುಂಬಾ ಯಶಸ್ವಿಯಾದ ಚಿತ್ರ ಇದು ತೆರೆ ಕಂಡಿತ್ತು. ಈಗ ಅದೇ ಹೆಸರಿನ ನಾನಿನ್ನ ಬಿಡಲಾರೆ ಅನ್ನೋ ಚಿತ್ರ ಈಗ ಮತ್ತೆ ತೆರೆ ಕಾಣ್ತಾ ಇದೆ ಹೊಸ ಕಥೆಯೊಂದಿಗೆ. ತಣ್ಣನೆಯ ಜಗತ್ತಿನಲ್ಲಿ ಹೆಜ್ಜೆ ಇಡುತ್ತಾ ನಿಮ್ಮನ್ನ ಹಿಡಿದಿಟ್ಟುಕೊಳ್ಳುವಂತೆ ಮಾಡುವ ಭಯಾನಕ ಥ್ರಿಲ್ಲರ್ ಈ ನಾನಿನ್ನ ಬಿಡಲಾರೆ. ನವೀನ್ ಜಿ ಎಸ್ ನಿರ್ದೇಶನ ಮಾಡಿದ್ದಾರೆ ಮತ್ತು ಶ್ರೀಮತಿ ಭಾರತಿ ಬಾಲಿಯವರು ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಎಂ ಎಸ್ ತ್ಯಾಗರಾಜ್ ಅವರ ಸಂಗೀತವಿದ್ದು ಉತ್ಸಾಹಿಗಳು ನೋಡಲೇಬೇಕಾದಂತಹ ಒಂದು ಸಿನಿಮಾ. ಛಾಯಾಗ್ರಹಣವನ್ನ ವೀರೇಶ್ ಎಸ್ ಅವರು ಮಾಡಿದ್ದಾರೆ. ಸಂಕಲನವನ್ನ ದೀಪಕ್ ಸಿ ಎಸ್ ಮಾಡಿದ್ದಾರೆ. ಆಕ್ಷನ್ ಡೈರೆಕ್ಟರ್ ಆಗಿ ಡಿಫರೆಂಟ್ ಡ್ಯಾನಿ ಅವರು ಇದ್ದಾರೆ. ತಾರಾಗಣದಲ್ಲಿ ನಾಯಕಿಯಾಗಿ ಅಂಬಲಿ, ಕೆ ಎಸ್ ಶ್ರೀಧರ್, ಶ್ರೀನಿವಾಸ್ ಪ್ರಭು, ಹರಿಣಿ ಶ್ರೀಕಾಂತ್, ಸೀರುಂಡೆ ರಘು, ಮಹಂತೇಶ್ ಹಿರೇಮಠ್, ಮಂಜುಳಾ ರೆಡ್ಡಿ, ಪಂಚೇಂದ್ರಿಯ, ನಾಗರಾಜ್ ರಾವ್ ಹಾಗೂ ಲಕ್ಷ್ಮೀ ಸಿದ್ದಯ್ಯ ಅವರು ಈ ಸಿನಿಮಾದಲ್ಲಿ ಪಾತ್ರವಹಿಸಿದ್ದಾರೆ. ಹಾಗಾದ್ರೆ ನಾವು ಈ ಸಿನಿಮಾವನ್ನ ಥಿಯೇಟರ್ ಹೋಗಿ ನೋಡೋಣ ಅಲ್ವಾ? ಬನ್ನಿ. ಇನ್ನ ಮುಂದಿನ ಸಿನಿಮಾ ನಿಮಗನ್ನಿಸ್ಬೋದು, ಏನಪ್ಪಾ ಇದು ಒಂದು ಥರದ ಹೆಸರಿದೆ ಅಲ್ವಾ, ಏನು ಅಂತ. ಈ ಒಂದು ಪೋಸ್ಟರ್ನ ನಾನು ನಿಮಗೆ ತೋರಿಸ್ತೀನಿ ನೋಡಿ, ಗೊತ್ತಾಯ್ತಲ್ವಾ? ಇದೇನು ಅಂದ್ರೆ ಇದು ನಮ್ ಶಾಲೆ ಅನ್ನುವಂಥ ಒಂದು ಚಿತ್ರ. ಈಗ ಈ ಶಾಲೆಯ ಈ ಒಂದು ನಮ್ ಶಾಲೆಯ ನಿರ್ದೇಶಕರು ಕೂಡ ನಮ್ಮಲ್ಲಿ ಬಂದಿದ್ರು. ಈ ವಿಷಯವನ್ನ ಸಾಕಷ್ಟು ವಿಷಯವಾಗಿ ಅವ್ರು ಮಾತನಾಡಿದ್ದಾರೆ. ಅದನ್ನ ನಮ್ಮ let's talk with ಪಾವನಾದಲ್ಲಿ ನೀವು ಮುಂದಿನ ಎಪಿಸೋಡ್ ಅಲ್ಲಿ ನೀವು ಅದನ್ನ ನೋಡಬಹುದು. ಏನಪ್ಪ ಈ ಸಿನಿಮಾ ಅಂತ ಹೇಳಿದ್ರೆ, ಇದೊಂದು ಪ್ರಸ್ತುತ ಶಿಕ್ಷಣ ವ್ಯವಸ್ಥೆಯ ಕುರಿತಾದ ಸಿನಿಮಾ. ಈ ಖಾಸಗಿ ಶಾಲೆ ಮತ್ತು ಸರ್ಕಾರಿ ಶಾಲೆ ಇದರ ಬಗ್ಗೆ ತಿಳಿಸಿಕೊಡುವಂತ ಸಿನಿಮಾ ಅಂತ ಹೇಳಿ ನಿರ್ದೇಶಕ ಕೃಷ್ಣ ಬೆಳ್ತಂಗಡಿ ಅವರು ಹೇಳಿದ್ದಾರೆ. ಅರಸೀಕೆರೆ ರವಿ ಆಚಾರ್ ಪುರ್ ಇದನ್ನ ನಿರ್ಮಾಣ ಮಾಡಿದ್ದು, ಅರಸೀಕೆರೆ ಉಮೇಶ್ ಅವರು ಸಹಕಾರ ನೀಡಿದ್ದಾರೆ. ಪುಣ್ಯ ಹಾಗೂ ಪೂಜ್ಯ ಅನ್ನುವಂಥ ಹೆಣ್ಣು ಮಕ್ಕಳು ಪ್ರಧಾನ ಭೂಮಿಕೆಯಲ್ಲಿದ್ದಾರೆ. ನಿಮಗೆ ಗೊತ್ತಿರಬಹುದು, ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳು, ಆಮೇಲೆ ಖಾಸಗಿ ಶಾಲೆಯಲ್ಲಿ ಓದೋ ಮಕ್ಕಳು, ಈ ಎರಡನ್ನು ಯಾವ ಅಂತರದಲ್ಲಿದೆ, ಯಾವ ಒಂದು ಮಹತ್ವವಾದಂತಹ ವಿಷಯವನ್ನು ಅವರು ಈ ಸಿನಿಮಾ ಮೂಲಕ ತಿಳಿಸಿಪಡಲಿಕ್ಕೆ ಇಷ್ಟಪಡ್ತಾರೆ ಅನ್ನೋದನ್ನು ಕೂಡ ನೀವು ಸಿನಿಮಾ ನೋಡಿ ಅರ್ಥ ಮಾಡ್ಕೊಳ್ಳಿ. ಇದರ ಛಾಯಾಗ್ರಹಣವನ್ನ ನಾಗರಾಜ್ ಆದ್ವಾನಿ ಅವರು ಮಾಡಿದ್ದಾರೆ. ಸಂಗೀತವನ್ನ ಹಿತನ್ ಹಾಸನ್ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ಶಂಕರ್ ಭಟ್, ಪೂಜಾ ಸುಮನ್, ಮಲ್ಲಿಕಾರ್ಜುನ್ ತುಮಕೂರ್, ಶಿವಲಿಂಗೇಗೌಡ ಮಂಡ್ಯ, ಮುರಳಿ ಕೃಷ್ಣ, ಬಸವರಾಜ್, ವಾಣಿಗೌಡ, ರಾಜ್ ನಾಯಕ್, ಮಾಸ್ಟರ್ ರಮಾಮು, ಗಂಗಾ ರವಿ ಹಾಗೂ ಕಲಾ ಉಮೇಶ್ ಅವರು ಈ ಒಂದು ಸಿನಿಮಾದಲ್ಲಿ ಪಾತ್ರವನ್ನು ವಹಿಸಿದ್ದಾರೆ. ಈ ಒಂದು ಸಿನಿಮಾಕ್ಕೆ ಕಾಕಾ ಎಫ್ ಎಂ ಸಿ ವತಿಯಿಂದ ಶುಭ ಹಾರೈಕೆಯನ್ನು ಕೂಡ ಕೋರ್ತಾ ಇದ್ದಾರೆ. ಇದೊಂದೇ ಅಲ್ಲ, ಎಲ್ಲ ಸಿನಿಮಾಗಳು ಕೂಡ ಯಶಸ್ವಿಯಾಗಲಿ ಅನ್ನುವಂಥ ಶುಭ ಹಾರೈಕೆ ಎಫ್ ಎಂ ಸಿ ವತಿಯಿಂದ ನಾನು ಯಾವಾಗಲೂ ಮಾಡ್ತಾನೆ ಇರ್ತೇನೆ. ಜನರು ಸಿನಿಮಾನ ಥಿಯೇಟರ್ ಹೋಗಿ ನೋಡಿ ಅಂತ ಮತ್ತೊಮ್ಮೆ ಕಳಕಳಿಯಿಂದ ಕೇಳ್ಕೊಳ್ತೇನೆ. ಹಾಗಾದ್ರೆ ಮುಂದಿನ ಸಿನಿಮಾ ಯಾವುದು ಅಂತ ನೋಡಿದ್ರೆ, ಇದೊಂದು ಪೋಸ್ಟರ್ನ ನಾನು ನಿಮಗೆ ತೋರಿಸ್ತಾ ಇದ್ದೇನೆ, ಗೊತ್ತಾಯ್ತಾ? ಇದೊಂದು ತಮಟೆ ಅನ್ನುವಂಥ ಒಂದು ಸಿನಿಮಾ. ಈ ಸಿನಿಮಾವನ್ನ ವಂದನ್ ಎಂ ನಿರ್ಮಾಣದ ಈ ಸಿನಿಮಾ ಮಯೂರ್ ಪಟೇಲ್ ಚೊಚ್ಚಲ ನಿರ್ದೇಶನದ ಹಾಗೂ ಮದನ್ ಪಟೇಲ್ ಅವರು ಮುಖ್ಯ ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವ ತಮಟೆ ಕಾದಂಬರಿ ಆಧಾರಿತ ಸಿನಿಮಾ.
ಗ್ರಾಮೀಣ ಸೊಗಡಿನ ಹಾಗೂ ತಮಟೆ ವಾದ್ಯಗಾರನೊಬ್ಬನ ಜೀವನದ ಕಥಾಹಂದರವನ್ನು ಹೊಂದಿರುವಂತಹ ಈ ಚಿತ್ರದಲ್ಲಿ ಮದನ್ ಪಟೇಲ್ ಅವರು ಅಮೋಘವಾಗಿ ಅಭಿನಯಿಸಿದ್ದಾರೆ. ಚಿತ್ರದ ಟೀಸರ್ ಅನ್ನ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು ಬಿಡುಗಡೆ ಮಾಡಿ ಮಾತನಾಡ್ತಾ, ನಾನು ಸಿನಿಮಾ ನೋಡಿ ಇಪ್ಪತ್ತೈದು ವರ್ಷಗಳಾಗಿದೆ, ಎಷ್ಟೋ ದಿನಗಳ ನಂತರ ತಮಟೆ ಚಿತ್ರದ ಶೋರೀಲ್ ಅನ್ನ ಇವತ್ತು ಅರ್ಧ ಗಂಟೆ ಕಾಲ ವೀಕ್ಷಣೆ ಮಾಡಿದ್ದೇನೆ, ಚಿತ್ರ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಈ ಚಿತ್ರದಲ್ಲಿ ನನ್ನ ಪಾತ್ರ ಕೂಡ ಚೆನ್ನಾಗಿದೆ, ಒಳ್ಳೆಯ ಪಾತ್ರ ನೀಡಿದ ಮದನ್ ಪಟೇಲ್ ಅವರಿಗೆ ಧನ್ಯವಾದ ಅಂತ ನಟಿ ತೇಜಸ್ವಿನಿ ಅವರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಯಾರ್ಯಾರು ಈ ಒಂದು ಸಿನಿಮಾದಲ್ಲಿ ಪಾತ್ರ ವಹಿಸಿದ್ದಾರೆ ಅಥವಾ ಪಾಲ್ಗೊಂಡಿದ್ದಾರೆ ಅನ್ನೋದನ್ನು ನೋಡೋದಾದ್ರೆ, ವಂದನಾ ಎಂ ಅವರು ನಿರ್ಮಾಣ ಮಾಡಿದ್ದಾರೆ, ಮಯೂರ್ ಪಟೇಲ್ ಅವರು ನಿರ್ದೇಶನ ಮಾಡಿದ್ದಾರೆ, ಕಥೆ, ಚಿತ್ರಕಥೆ ಮತ್ತು ಸಂಗೀತವನ್ನ ಮದನ್ ಪಟೇಲ್ ಅವರು ನೀಡಿದ್ದಾರೆ, ಛಾಯಾಗ್ರಹಣವನ್ನ ವೆಸ್ಲಿ ಬ್ರೌನ್ ಅವರು ಮಾಡಿದ್ದಾರೆ ಹಾಗೂ ಸಹ ನಿರ್ದೇಶಕರಾಗಿ ವೀರೇಶ್ ಅವರು ಕೆಲಸ ಮಾಡಿದ್ದಾರೆ. ಈ ಒಂದು ಸಿನಿಮಾವನ್ನ ನಾವು ಥಿಯೇಟರ್ ಹೋಗಿ ನೋಡೋಣ ಅಲ್ವಾ? ಮುಂದಿನ ಸಿನಿಮಾ ಕನ್ನಡದ ಸಿನಿಮಾ ಲಕ್ ಅಂತ ಕಾಣಿಸ್ತಾ ಇದೆ ಅಲ್ವಾ? ಈ ಲಕ್ ಸಿನಿಮಾ ಹೇಳೋ ಹಾಗೆ a journey of survival in six hours ಅನ್ನೋದು ಒಂದು ಟ್ಯಾಗ್ ಲೈನ್ ಇದು. ಆ ಆರು ಗಂಟೆಗಳ ಘಟನೆಯನ್ನ ಈ ಸಿನಿಮಾ ಹೇಳುತ್ತೆ. ಹಾಗಾದ್ರೆ ಏನದು ಕಥೆ, ಎಂಥ ಒಂದು ಕ್ರೈಮ್, ಎಂಥ ಒಂದು ಥ್ರಿಲ್ಲರ್, ನಾವು ಥಿಯೇಟರ್ಗೆ ಹೋಗಿ ನೋಡೋಣ ಅಲ್ವಾ? ಇದರ ನಿರ್ಮಾಣವನ್ನ ಮಂಜುನಾಥ್ ಕೆ ಎನ್ ಅವರು ಮಾಡಿದ್ದಾರೆ, ಹರೀಶ್ ಪಾಕ್ಸಿ ಅವರು ನಿರ್ದೇಶನ ಮಾಡಿದ್ದಾರೆ, ಸಂಗೀತವನ್ನ ವಿಜಯ್ ಹರಿತ್ಸಾ ಅವರು ನೀಡಿದ್ದಾರೆ, ಜಿಲಾನಿ ಖಾಜಿ ಅವರು ಛಾಯಾಗ್ರಹಣವನ್ನು ಮಾಡಿದ್ದಾರೆ, ರಾಜೇಶ್ ವೈ ಎನ್ ಸಿ ಅವರು ಸಂಕಲನ ಮಾಡಿದ್ದಾರೆ. ತಾರಾಗಣದಲ್ಲಿ ಮಂಜುನಾಥ್ ಕೆ ಎನ್, ಕಡ್ಡಿಪುಡಿ ಚಂದ್ರು, ಪದ್ಮಜ ರಾವ್, ರವಿ ಮಂಡ್ಯ, ವಿನೋದ್ ಆನಂದ್, ಭುವನೇಶ್ ಹಾಸನ್, ಪ್ರಿಯಾ ಡಿವಿ ಹಾಗೂ ರೇಣುಕಾ ಪ್ರಸಾದ್ ಅವರು ಈ ಒಂದು ಸಿನಿಮಾದಲ್ಲಿ ಪಾತ್ರವಹಿಸಿದ್ದಾರೆ. ಈ ಸಿನಿಮಾವನ್ನ ನಾವು ಥಿಯೇಟರ್ಗೆ ಹೋಗಿ ನೋಡೋಣ ಅಲ್ವಾ? ಬನ್ನಿ. ಇನ್ನೊಂದು ಮುಂದಿನ ಸಿನಿಮಾ ಯಾವುದು ಅಂದ್ರೆ, ಇದು ಪ್ಯಾನ್ ಇಂಡಿಯಾ ಅಂತ ನಾವು ಈ ನಡುವೆ ಹೇಳ್ತಾ ಇದ್ದೀವಿ. ಅಂದ್ರೆ ಒಂದ್ ಎಲ್ಲ ಭಾಷೆಗಳಲ್ಲೂ ಭಾರತದಲ್ಲಿರುವ ಬಹುತೇಕ ಭಾಷೆಗಳಲ್ಲಿ ಬರುವಂತ ಒಂದು ಸಿನಿಮಾ. ಹ್ಮ್ ಈಗ ಈಗೀಗ ಕೆಲವೊಂದು ಹೇಗಾಗ್ತಾ ಇದೆ ಅಂದ್ರೆ, ಈ ದಕ್ಷಿಣ ಭಾರತದ ಭಾಷೆಗಳಲ್ಲಿ ಮಾತ್ರ ರಿಲೀಸ್ ಆಗ್ತಾ ಇದೆ. ಅಂಥದ್ರಲ್ಲಿ ಇದು ಕೂಡ ಒಂದು. ಅದಕ್ಕೆ ನಾನು ಕೊಟ್ಟ ಹೆಸರೇನು ಗೊತ್ತಾ? South in south pan India cinema ಅಂತ ಅಲ್ವಾ? ಹಾಗಾದ್ರೆ ಈ ಸಿನಿಮಾ ಯಾವುದು ಅಂದ್ರೆ ಅನಾಥ ಅನ್ನುವಂಥ ಒಂದು ಸಿನಿಮಾ. ಹೆಸರೇ ಹೇಳುತ್ತೆ ಅನಾಥ ಅಂತ ಅಲ್ವಾ? ಅನಾಥ ಅನ್ನೋದಕ್ಕೆ ಮಾಸ್ಟರ್ ಹಿರಣ್ಯವರ ಒಂದು ಡೆಫಿನೇಷನ್ ಬೇರೆ ಇದೆ. ಇಲ್ಲಿ ಸಿನಿಮಾದ ಡೆಫಿನೇಷನ್ ಏನು ಅನ್ನೋದನ್ನ ನಾವು ನೋಡೋಣ.
ಇದೊಂದು kannada ಮತ್ತು ತೆಲುಗುನಲ್ಲಿ ತೆರೆ ಕಾಣ್ತಾ ಇರುವಂತಹ ಒಂದು ಸಿನಿಮಾ. ಈಗಿನ ಸಮಾಜದ ಆಗು ಹೋಗುಗಳ ನೈಜ ಘಟನೆಗಳನ್ನು ಆಧಾರವಾಗಿಟ್ಟುಕೊಂಡು ಅನಾಥ ಚಿತ್ರದ ಕಥೆಯನ್ನ ಹೆಣೆಯಲಾಗಿದೆ. ಸೆಂಟಿಮೆಂಟ್, ಲವ್, ಕಾಮಿಡಿ, ಸಸ್ಪೆನ್ಸ್ ಎಲ್ಲವನ್ನು ಒಳಗೊಂಡಿರುವಂತಹ ಮನರಂಜನಾತ್ಮಕ ಅಂಶಗಳ ಬಗ್ಗೆ ಸಮಾಜಕ್ಕೆ ಉತ್ತಮವಾದ ಸಂದೇಶವನ್ನು ನೀಡ್ತದೆ ಅಂತ ಚಿತ್ರತಂಡ ಹೇಳ್ಕೊಂಡಿದೆ. ಗೋನೇಂದ್ರ ಫಿಲಂ ಸಂಸ್ಥೆಯಲ್ಲಿ ಡಿವೈನ್ ಸ್ಟಾರ್ ಇಂದ್ರ ಅವರು ನಾಯಕನಾಗಿ ಅಭಿನಯಿಸಿರುವಂತಹ ಈ ಒಂದು ಚಿತ್ರ ಜೊತೆಗೆ ನಿರ್ಮಾಪಕ, ಸಂಗೀತ ನಿರ್ದೇಶಕನಾಗಿಯೂ ಕೆಲಸ ಮಾಡಿರುವ ಸಿನಿಮಾ ಅನಾಥ ಕೂಡ ಹೌದು. ಈ ಚಿತ್ರ ವಿಜಯಪುರದ ಯುವ ನಿರ್ದೇಶಕ ಅಣ್ಣಾ ಶೇಟ್ ಕೆ ಅವರು ಆಕ್ಷನ್ ಕಟ್ ಹೇಳಿದ್ದಾರೆ. ಹಾಗಾದ್ರೆ ಈ ಸಿನಿಮಾದಲ್ಲಿ ಇನ್ಯಾರ್ಯಾರು ಏನೇನ್ ಮಾಡಿದ್ದಾರೆ ಅಂತ ನೋಡೋಣ ಅಲ್ವಾ? ಛಾಯಾಗ್ರಹಣವನ್ನ ವೀರೇಶ್ ಕುಮಾರ್ ಅವರು ಮಾಡಿದ್ದಾರೆ, ಸಾಹಸವನ್ನ ರಮೇಶ್ ರಂಜಿತ್ ಅವರು ಮಾಡಿದ್ದಾರೆ, ನೃತ್ಯ ನಿರ್ದೇಶನದಲ್ಲಿ ಬಾಲಾ ಮಾಸ್ಟರ್ ಅವರು ಇದ್ದಾರೆ, ಸಂಕಲನವನ್ನ ಮಾರುತಿ ರಾವ್, ಸಾಹಿತ್ಯವನ್ನ ಎಲ್ ಎನ್ ಸೂರ್ಯ ಅವರು ಮಾಡಿದ್ದಾರೆ, ಸಂಭಾಷಣೆಯನ್ನ ಶಿವಕುಮಾರ್ ಶೆಟ್ಟಿ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ಡಿವೈನ್ ಸ್ಟಾರ್ ಇಂದ್ರ, ನಿಖಿತಾ ಸ್ವಾಮಿ, ಯುಕ್ತಾ ಪರ್ವಿ, ಶೋಭರಾಜ್, ಸಂಗೀತ, ಹೊನ್ನವಳ್ಳಿ ಕೃಷ್ಣ, ಬಾಯ್ಬಡ್ಕ ಸಿದ್ದು, ಜಿಮ್ ಹರೀಶ್ ಹಾಗೂ ಮೀಸೆ ಮೂರ್ತಿಯವರು ಈ ಸಿನಿಮಾದಲ್ಲಿದ್ದಾರೆ. ಇನ್ನೊಂದು ವಿಷಯವನ್ನು ನಾನು ನಿಮ್ಗೆ ಹೇಳಬೇಕು. ನೀವು ಮೊನ್ನೆ ಭೈರತಿ ರಣಗಲ್ ಸಿನಿಮಾವನ್ನ ನೀವು ನೋಡಿರ್ಬೋದು ಕನ್ನಡದಲ್ಲಿ ಅಲ್ವಾ? ಇದೊಂದು ಬಹಳ ಆ ಒಂದು ಜನರ ಜನ ಮೆಚ್ಚುಗೆಯನ್ನ ಕಳಿಸಿರುವಂತ ಒಂದು ಚಿತ್ರ. ಈಗ ಇನ್ನೊಂದು ಸುದ್ದಿ ಏನಪ್ಪಾ ಅಂದ್ರೆ, ಭೈರತಿ ರಣಗಲ್ ನಾಳೆ ಬರುವ ಇಪ್ಪತ್ತೊಂಬತ್ತು ಶುಕ್ರವಾರ ನವೆಂಬರ್ನಂದು ಇದು ತೆಲುಗು ಮತ್ತು ತಮಿಳಿನಲ್ಲಿಯೂ ಕೂಡ ಈ ಸಿನಿಮಾ ತೆರೆ ಕಾಣ್ತಾ ಇದೆ. ನಾವು ಬಹಳಷ್ಟು ಸಿನಿಮಾಗಳನ್ನು ನೋಡಿದ್ದೀವಿ. ಸಿನಿಮಾ ಬರೋದಕ್ಕಿಂತ ಮುಂಚೆನೆ, ಅಂದ್ರೆ ತೆರೆ ಕಾಣುವಾಗ್ಲೇನೆ ಅದನ್ನ ಪ್ಯಾನ್ ಇಂಡಿಯಾ ಅಂತ ನಾವು ಹೇಳ್ತಾ ಹೋಗ್ತೀವಿ. ಕೆಲವೊಂದು ಸಿನಿಮಾಗಳು ಜನರ ಅಪೇಕ್ಷೆಯ ಮೇರೆಗೆ ಪ್ಯಾನ್ ಇಂಡಿಯಾ ಆಗ್ತಾ ಹೋಗುತ್ತೆ. ಯಾಕೆ ಅಂದ್ರೆ ಆ ಸಿನಿಮಾ ಅಷ್ಟೊಂದು ಸದ್ದು ಮಾಡಿದೆ, ತೆಲುಗು ಮತ್ತು ತಮಿಳು ಜನರು ಕೂಡ ನೋಡಬೇಕು ಅಂತ ಅಪೇಕ್ಷೆ ಪಟ್ಟಿದ್ದಾರೆ. ಆ ಕಾರಣದಿಂದಲೇ ಈ ಭೈರತಿ ರಣಗಲ್ಲನ್ನ ಈಗ ತೆಲುಗು ಮತ್ತು ತಮಿಳಿನಲ್ಲಿ ನವೆಂಬರ್ ಇಪ್ಪತ್ತೊಂಬತ್ತರಂದು ತೆರೆ ಕಾಣಿಸ್ತಾ ಇದ್ದಾರೆ ಅಲ್ವಾ? ಹಾಗಾದ್ರೆ ಈ ಸಿನಿಮಾವನ್ನು ನಾವು ನೋಡೋಣ ಅಲ್ವಾ? ಹೋಗಿ ನೋಡಿ ಒಂದ್ಸತಿ, ನಿಮಗೆ ಹಳೆ ಕಾಲ ಅಂದ್ರೆ ಗತಕಾಲದ ಎಲ್ಲ ನೆನಪುಗಳು ಕೂಡ ಮರುಕಳಿಸುವ ಸಾಕಷ್ಟು ಸಾಧ್ಯತೆಗಳು ಇರ್ತವೆ. ಇನ್ಮೇಲೆ ಹಿಂದಿ ಸಿನಿಮಾಗಳ ಬಗ್ಗೆ ಮಾತಾಡೋಣ. ನಾಲ್ಕು ಹಿಂದಿ ಸಿನಿಮಾಗಳು ಈ ಬಾರ ತೆರೆ ಕಾಣ್ತಾ ಇದೆ. ಇದರಲ್ಲಿ ಜಹಾನ್ ಕಿಲ್ಲಾ ಅಂತ ಒಂದು ಕಾಮಿಡಿ ಡ್ರಾಮಾ. ವಿಕ್ಕಿ ಕದಂ ನಿರ್ದೇಶಿಸಿರುವ ಈ ಸಿನಿಮಾ ಪೊಲೀಸ್ ಇಲಾಖೆಯ ಸವಾಲುಗಳು ಮತ್ತು ಯಶಸ್ಸಿನ ಮೇಲೆ ಹೆಣೆದಂತಹ ಒಂದು ಕಥೆ. ಇನ್ನೊಂದು ಸಿನಿಮಾ ಮೆಟ್ರೋ ಇನ್ ದಿನೋ ಅಂತ, ಇದೊಂದು ಡ್ರಾಮಾ ಅಂತ ಅವರು ಹೇಳ್ಕೊಳ್ತಾ ಇದ್ದಾರೆ. ಹಿಂದೆಂದಿಗಿಂತಲೂ ವಿಭಿನ್ನವಾದ ನಗರ ಪ್ರಯಾಣದ ಮೂಲಕ ಪ್ರಯಾಣಕ್ಕೆ ಸಿದ್ಧರಾಗಿ ಅನ್ನುತ್ತೆ ಈ ಒಂದು ಸಿನಿಮಾ.
ಈ ಸಿನಿಮಾ ತಂಡದಲ್ಲಿ ಅನುರಾಗ್ ಬಸು ನಿರ್ಮಾಪಕರಾಗಿ ನಿರ್ದೇಶಿಸಿದ ಈ ಸಿನಿಮಾದಲ್ಲಿ ಆದಿತ್ಯ ರಾಯ್ ಕಪೂರ್, ಸಾರಾ ಅಲಿ ಖಾನ್, ಅನುಪಮ್ ಖೇರ್, ನೀನಾ ಗುಪ್ತಾ, ಪಂಕಜ್ ತ್ರಿಪಾಠಿ, ಕೊಂಕಣ್ ಸೇನ್ ಶರ್ಮಾ, ಅಲಿ ಫಾಜಿಲ್, ಫಾತಿಮಾ ಸೇನ್ ಶೇಖ್ ನಟಿಸಿದ್ದಾರೆ. ಮತ್ತೊಂದು ಸಿನಿಮಾ ದೆಹಲಿ ಬಸ್ ಅಂತ. ಏನಿದು ಸಿನಿಮಾ ದೆಹಲಿ ಬಸ್ ಅಂದ್ರೆ? ದೆಹಲಿ ಬಸ್ ಅನ್ನೋದು ನಿರ್ಭಯಾ ಪ್ರಕರಣದ ಹೃದಯ ವಿದ್ರಾವಕ ದುರಂತ ಕಥೆಯ ಹಂದರವನ್ನು ಹೊಂದಿದೆ. ಸುರಕ್ಷಿತ ಮತ್ತು ಹೆಚ್ಚು ಸಹಾನುಭೂತಿಯ ಸಮಾಜಕ್ಕಾಗಿ ಒಗ್ಗಟ್ಟಾಗಿ ನಿಲ್ಲುವಂತೆ ಕೋರುವ ಸಿನಿಮಾ ಇದು. ಶರೀಖಿ ಮಿನಾಜ್ ಅವರು ನಿರ್ದೇಶಿಸಿದಂತ ಈ ಸಿನಿಮಾದಲ್ಲಿ ದಿವ್ಯಾ ಸಿಂಗ್, ಅಂಜಾನ್ ಶ್ರೀವಾತ್ಸವ್, ನೀಲಿಮಾ ಅಜೀಂ ಅವರು ನಟಿಸಿದ್ದಾರೆ. ಮತ್ತೊಂದು ಹಿಂದಿ ಸಿನಿಮಾ ಖತರ್ನಾಕ್ ಮಂಜಿಲ್ ಅಂತ. ಇದೊಂದು ಕಾಡುಗಳು ಮತ್ತು ಪರ್ವತಗಳಿಂದ ಸುತ್ತುವರಿದ ದೂರದ ಹಳ್ಳಿಯಾದ ಜಿನ್ಪುರದ ಸುತ್ತ ಹೆಣೆದ ಒಂದು ಕತೆ. ಈ ಸಿನಿಮಾ ಮೊಹಮ್ಮದ್ ಸಮೀರ್ ನಿರ್ಮಾಪಕರಾಗಿ ನಿರ್ದೇಶನ ಮಾಡಿರುವಂತಹ ಈ ಚಿತ್ರದಲ್ಲಿ ಅಲಿ ಖಾನ್, ಅಂಜಲ್ ಚಟರ್ಜಿ, ಸಮೀರ್ ಖಾನ್ ಅವರು ನಟನೆ ಮಾಡಿದ್ದಾರೆ. ಇನ್ಮುಂದೆ ತೆಲುಗು ಸಿನಿಮಾಗಳು. ನಾಲ್ಕು ತೆಲುಗು ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಹಾಗಾದ್ರೆ ಯಾವ ಯಾವ್ದದು ಅನ್ನೋದನ್ನ ನೋಡೋಣ ಅಲ್ವಾ? ಒಂದು ರೌಂಡ್ ಕಾಫಿ ಕುಡಿಯೋಣ ಅಲ್ವಾ? ಓಕೆ, ಈಗ ತೆಲುಗು ಸಿನಿಮಾಗಳು ಶ್ರೀ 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 ರಾಜವಾರು ಅನ್ನೋದು ಫ್ಯಾಮಿಲಿ ಡ್ರಾಮಾ. ಪಾಪ ಅಂದ್ರೆ ಓ ನಾನಾ ಅಂತ ಬ್ರಾಕೆಟ್ ನಲ್ಲಿ ಹಾಕ್ತಾ ಇದ್ದಾರೆ, ಅದು ಒಂದು ಫ್ಯಾಮಿಲಿ ಡ್ರಾಮಾ. ಮೆಗಾಸ್ಟಾರ್ ಫ್ಯಾನ್ ಅನ್ನುವಂಥದ್ದು ಆಕ್ಷನ್ ಥ್ರಿಲ್ಲರ್ ಡ್ರಾಮಾ. ಅದಾದ ಮೇಲೆ ಒಂದು ಮಲಯಾಳಂ ಸಿನಿಮಾ ಈ ವಾರ ತೆರೆ ಕಾಣ್ತಾ ಇದೆ, ವಲಿಯಟ್ಟನ್ ಅನ್ನೋದು. ಇದರಲ್ಲಿ ಮಮ್ಮೂಟಿ ನಾಯಕರಾಗಿ ನಟನೆ ಮಾಡಿದ್ದಾರೆ. ಇನ್ನ ತಮಿಳು ಸಿನಿಮಾಗಳು, ಒಟ್ಟು ಎಂಟು ಸಿನಿಮಾಗಳು ಈ ವಾರ ರಿಲೀಸ್ ಆಗ್ತಾ ಇದ್ದಾವೆ. ತಮಿಳು ಸಿನಿಮಾಗಳು Swargavasal action crime drama, Miss You Tamil ತೆಲುಗುನಲ್ಲಿ ಕೂಡ ಇದು ರಿಲೀಸ್ ಆಗ್ತಾ ಇದೆ, ಕಾಮಿಡಿ ರೊಮ್ಯಾಂಟಿಕ್ ಡ್ರಾಮಾ ಅಂತ ಹೇಳ್ತಾ ಇದ್ದಾರೆ. ಸಾತೂರ್ ಪಾರ್ಟ್ ಒನ್ ತಮಿಳಲ್ಲಿ ಅಡ್ವೆಂಚರ್ ಆಕ್ಷನ್ ಥ್ರಿಲ್ಲರ್ ಕಥೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಗಜಾನ ಅಂತ ಡ್ರಾಮಾ ಕೂಡ, ಪರಮನ್ ಅನ್ನುವಂತ ಒಂದು ಸಿನಿಮಾ, ತಿರುಂಬಿ ಪಾರ್ ಅನ್ನೋದು ಕ್ರೈಮ್ ಥ್ರಿಲ್ಲರ್ ಡ್ರಾಮಾ, ಹಾಗೆ ದಪಂ ಕುಟ್ಟಿ ಅನ್ನೋದು ತಮಿಳು, ಇನ್ನೊಂದು ಸಾತುವನ್ ಅನ್ನುವಂತಹ ಸಿನಿಮಾಗಳು. ಒಟ್ಟು ಎಂಟು ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಇಂಗ್ಲಿಷ್ನಲ್ಲಿ ಒಂದು ಸಿನಿಮಾ ತೆರೆ ಕಾಣ್ತಾ ಇದೆ, ಮುವಾನಾ ಟೂ ಅಂತ. ಇದೊಂದು adventure animation comedy fantasy cinema. ಈ ಎಲ್ಲ ಸಿನಿಮಾಗಳನ್ನ ನಾವು ಥಿಯೇಟರ್ಗೆ ಹೋಗಿ ನೋಡೋಣ ಅಲ್ವಾ? ಇನ್ನೊಂದು ವಿಷಯ ಏನು ಅಂದ್ರೆ, ನೀವು ಒಂದು ನಾವು ಒಂದು ಸ್ಟ್ಯಾಟಿಸ್ಟಿಕ್ಸ್ ಅನ್ನ ತೆಗೆದಿದ್ದೀನಿ, data by Film Federation of India ಅಂತ. ಅದ್ರ ಪ್ರಕಾರ ಅದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅವರು ಒಂದು ಸರ್ವೆ ಮಾಡಿದ್ದಾರೆ.
ಅದರ ಪ್ರಕಾರ ಒಟ್ಟಾರೆಯಾಗಿ ಹತ್ತು ಸಾವಿರದ ಒಂದೂರ ಅರವತ್ತೇಳು ಸಿನಿಮಾ ಥಿಯೇಟರ್ಗಳು ಒಟ್ಟು ಭಾರತದಲ್ಲಿ ಇರೋದು. ಅದರಲ್ಲಿ ಆಂಧ್ರ ಪ್ರದೇಶ ಮೊದಲ ಸ್ಥಾನದಲ್ಲಿ ನಿಂತಿದೆ. ಎರಡು ಸಾವಿರದ ಎಂಟುನೂರ ಒಂಬತ್ತು ಥಿಯೇಟರ್ಗಳು ಆಂಧ್ರದಲ್ಲಿದೆ. ತಮಿಳುನಾಡಲ್ಲಿ ಎರಡನೇ ಸ್ಥಾನ, ಸಾವಿರದ ಐದುನೂರ ನಲವತ್ತಾರು ಥಿಯೇಟರ್ಗಳು. ಕೇರಳ ಮೂರನೇ ಸ್ಥಾನ, ಸಾವಿರದ ಒಂದನ್ನು ಸಾವಿರದ ಹದಿನೈದು ಥಿಯೇಟರ್ಗಳು. ಉತ್ತರ ಪ್ರದೇಶ ನಾಲ್ಕನೇ ಸ್ಥಾನ, ಒಂಬೈನೂರ ಎಪ್ಪತ್ತು ಥಿಯೇಟರ್ಗಳು. ಕರ್ನಾಟಕ ಐದನೇ ಸ್ಥಾನದಲ್ಲಿದೆ, ಒಂಬೈನೂರ ಐವತ್ತು ಥಿಯೇಟರ್ಗಳು. ಇದರ ಒಂದು ರೋಚಕವಾದ ಒಂದು ಕಥೆ ಇದೆ. ಏನಂದ್ರೆ, ಮೊದಲು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕರ್ನಾಟಕದಲ್ಲಿ ಒಂದು ಸಾವಿರದ ಆರುನೂರು ಥಿಯೇಟರ್ಗಳಿತ್ತು. ಸಾವಿರದ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆರುನೂರ ಐವತ್ತು ಥಿಯೇಟರ್ಗಳು ಡೆಮಾಲಿಷ್ ಆದವು. ಅಂದ್ರೆ ಅವು ಹಾಳಾದವು, ಅಂದ್ರೆ ಅದನ್ನೆಲ್ಲ ತೆಗೆದೇ ಬಿಟ್ರು ಅಂತ. ಹಾಗಾದ್ರೆ ಈಗ ಉಳಿದಿರುವಂತಹ ಒಂಬೈನೂರ ಐವತ್ತು ಸಿನಿಮಾ ಥಿಯೇಟರ್ಗಳಲ್ಲಿ ಆರುನೂರ ಐದು ಸಿಂಗಲ್ ಥಿಯೇಟರ್ಗಳು, ಮುನ್ನೂರ ನಲವತ್ತೈದು ಮಲ್ಟಿಪ್ಲೆಕ್ಸ್ ಥಿಯೇಟರ್ಗಳು. ಹಾಗಾದ್ರೆ ಯಾಕೆ ಹೀಗಾಯ್ತು? ಮುಂಚೆ ನಾವು ಸಿನಿಮಾ ಥಿಯೇಟರ್ಗೆ ಹೋಗ್ತಾ ಇದ್ವಿ, ಸಿನಿಮಾಗಳನ್ನ ನೋಡ್ತಾ ಇದ್ವಿ. ನನಗೆ ಗೊತ್ತಿದ್ದ ಮಟ್ಟಿಗೆ ಬೆಂಗಳೂರಲ್ಲಿ ಕಪಾಲಿ ಅನ್ನುವಂಥ ಒಂದು ಥಿಯೇಟರ್ ಇತ್ತು. ಅದರ ಒಂದು ಸೀಟಿಂಗ್ ಕೆಪಾಸಿಟಿ ಸಾವಿರದ ಇನ್ನೂರು ಸೀಟ್ಗಳಿತ್ತು. ಅಂದ್ರೆ ದೊಡ್ಡ ದೊಡ್ಡ ಥಿಯೇಟರ್ಗಳು. ಕಪಾಲಿ ಥಿಯೇಟರ್ ಅಂದ್ರೆ ಏಷ್ಯಾದಲ್ಲಿ ಬಿಗ್ಗೆಸ್ಟ್ ಥಿಯೇಟರ್ ಅನ್ನುವಂಥ ಒಂದು ಹೆಸರು ಕೂಡ ಇತ್ತು. ಅಂತಹ ಒಂದು ಥಿಯೇಟರ್ನಲ್ಲಿ ಪ್ರೇಮಲೋಕ ಒಂದು ವರ್ಷ ಓಡಿದೆ. ಭಕ್ತ ಪ್ರಹ್ಲಾದ ಅನ್ನುವಂಥ ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾ ಒಂದು ವರ್ಷ ಓಡಿದೆ. ಸಾಕಷ್ಟು ಸಿನಿಮಾಗಳು ಈ ಥರ ಕಪಾಲಿಯಲ್ಲಿ ತೆರೆ ಕಂಡು ಜನ ಮನವನ್ನ ಸೆಳೆದಿವೆ. ಆದರೆ ಈ ನಡುವೆ ಅಷ್ಟೊಂದು ಸೀಟುಗಳಿರುವಂತಹ ಥಿಯೇಟರ್ಗಳು ಎಲ್ಲೂ ಕಾಣ್ತಾ ಇಲ್ಲ. ಮಲ್ಟಿಪ್ಲೆಕ್ಸ್ ಬಹಳ ಅಂದ್ರೆ ನೂರಿಪ್ಪತ್ತು ನೂರೈವತ್ತು ಇಷ್ಟೇ ಇರುವಂತಹ ಒಂದು ಕೆಪಾಸಿಟಿ. ಯಾಕೆ ನಾವಿದನ್ನು ಯೋಚನೆ ಮಾಡಬೇಕು. ಈ ನಡುವೆ ಸಿನಿಮಾಗಳಿಗೆ ಅಂದ್ರೆ ಸಿನಿಮಾ ಥಿಯೇಟರ್ಗಳಿಗೆ ಜನ ಬರೋದು ಕಡಿಮೆ ಆಗುತ್ತೆ. ಒಂದು ಲೆಕ್ಕಾಚಾರ ನೋಡಿ, ಸಾವಿರದ ಇನ್ನೂರು ಜನ ಒಂದು ಶೋಗೆ ಬರಬೇಕಂದ್ರೆ ಆ ಒಂದು ಅಷ್ಟು ದೊಡ್ಡ ಥಿಯೇಟರ್ನಲ್ಲಿ ಸಾಧಾರಣ ಒಂದು ಐವತ್ತು ಅರವತ್ತು ಜನ ಇದ್ರೆ ಥಿಯೇಟರ್ನವ್ರಿಗೆ ಅದು ವರ್ಕೌಟೇ ಆಗೋಲ್ಲ. ಯಾಕೆ ಅಂದ್ರೆ ಅಷ್ಟು ದೊಡ್ಡ ಥಿಯೇಟರ್ಗೆ ಒಂದು ಎ ಸಿ ಅಂತ ಇರಬಹುದು, ಅಥವಾ ಅದನ್ನ ಮೇಂಟೆನೆನ್ಸ್ ಮಾಡುವಂತಹ ಜನಗಳಿರಬಹುದು, ಹಾಗೂ ಅದಕ್ಕೆ ಬೇಕಾಗಂತ ತಗಲ್ತಕ್ಕಂತಹ ವಿದ್ಯುತ್ ಶಕ್ತಿ ಇರಬಹುದು. ಇವೆಲ್ಲವನ್ನು ನೋಡಿಕೊಂಡಾಗ ಅದಕ್ಕೆ ಕನಿಷ್ಠ ಪಕ್ಷ ಏನಿಲ್ಲ ಅಂದ್ರೂ ಒಂದು ಮಿನಿಮಮ್ ಆಗಿ ಒಂದು ಆರ್ನೂರು ಏಳ್ನೂರು ಜನ ಆದ್ರೂ ಇದ್ರೆ ಅದು ಅವ್ರಿಗೆ ವರ್ಕೌಟ್ ಆಗುತ್ತೆ. ಸೊ ಬರ್ತಾ ಬರ್ತಾ ಏನಾಯ್ತು, ಜನ ಥಿಯೇಟರ್ಗೆ ಬರೋದು ಕಡಿಮೆ ಆದ ಆದ ಹಾಗೆ ಥಿಯೇಟರ್ಗಳಲ್ಲಿರ್ತಕ್ಕಂಥ ಸೀಟಿನ ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಬಂದು ಈಗ ಅದು ಮಲ್ಟಿಪ್ಲೆಕ್ಸ್ ರೂಪದಲ್ಲಿ ತೆರೆ ಕಾಣ್ತಾ ಇದೆ. ಹೀಗಾಗಿ ನಾವು ಏನ್ ಮಾಡಬೇಕು, ಇಷ್ಟೊಂದು ಸಿನಿಮಾ ಥಿಯೇಟರ್ಗಳು ಕಡಿಮೆಯಾಗಿದೆ? ಕಾರಣ ಇಷ್ಟೇ, ಎಲ್ಲವೂ ನಿಮಗೆ ಗೊತ್ತಿದೆ, ನಾವು ಸಿನಿಮಾ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡೋದನ್ನ ತುಂಬಾ ಕಡಿಮೆ ಮಾಡಿದ್ದೀವಿ ಅಂತ. ಜನ ಅನ್ಬೋದು, ಯಾಕೆ ನಾವು ಸಿನಿಮಾ ಥಿಯೇಟರ್ಗೆ ಹೋಗ್ಬೇಕು, ನಮಗೆ ಓ ಟಿ ಟಿನಲ್ಲಿ ಬರುತ್ತೆ, ಟಿವಿನಲ್ಲಿ ಬರುತ್ತೆ, ನಾವು ನೋಡ್ಕೊಂಡು ಆರಾಮಾಗಿರ್ತೀವಿ ಅಂತ. ಒಂದು ಯೋಚನೆ ಮಾಡಿ, ಒಂದು ಸಿನಿಮಾವನ್ನ ತಯಾರು ಮಾಡಬೇಕಾದ್ರೆ ಒಂದು ದೊಡ್ಡ ಸ್ಕ್ರೀನಿಗೆ ತಯಾರು ಮಾಡಿರ್ತಾರೆ, ಅದಕ್ಕೆ ಅಷ್ಟೇ ರೀತಿಯಾದಂತಹ ಒಂದು ಟೆಕ್ನಿಕಲ್ ಥಿಂಗ್ನ ಆಡ್ ಮಾಡಿರ್ತಾರೆ. ವಿ ಎಫ್ ಎಕ್ಸ್ ಇರ್ಬೋದು, ನಿಮಗೆ ಸೌಂಡ್ ಇರ್ಬೋದು, ಎಲ್ಲವನ್ನು ಕೂಡ ಸಾಕಷ್ಟು ಹಣ ಖರ್ಚು ಮಾಡಿ ಅಷ್ಟು ದೊಡ್ಡ ಥಿಯೇಟರ್ನಲ್ಲಿ ನಿಮಗೆ ಅಲ್ಲಿ ಬರುವ ಪ್ರತಿಯೊಂದು ಸನ್ನಿವೇಶದ ಅನುಭವವನ್ನ ನೈಜವಾಗಿ ನಿಮಗೆ ಕೊಡ್ತಾರೆ. ಆ ಒಂದು ಅನುಭವ ನೀವು ಮನೆಯಲ್ಲಿ, ಓ ಟಿ ಟಿನಲ್ಲಿ, ಟಿವಿನಲ್ಲಿ ಕೂತ್ಕೊಂಡು ನೋಡಿದ್ರೆ ಸಿಗೋಲ್ಲ. ಹೀಗಾಗಿನೇ ನಾವು ಥಿಯೇಟರ್ಗೆ ಹೋಗ್ಬೇಕು. ಅಷ್ಟೊಂದು ಖರ್ಚು ಯಾಕೆ ಮಾಡ್ತಾರೆ ಅಂದ್ರೆ, ಅಲ್ಲಿ ಕುಳಿತ ಜನರಿಗೆ ಆ ಒಂದು ಅನುಭವ ಆಗ್ಲಿ, ಅವರು ಕೂಡ ಸಿನಿಮಾದಲ್ಲಿ ಇರುವ ಹಾಗೆ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಅವ್ರು ಮಾಡ್ತಾರೆ. ಈ ಒಂದು ಕಾರಣದಿಂದಲಾದ್ರೂ ಕೂಡ ನಾವು ಸಿನಿಮಾವನ್ನ ಥಿಯೇಟರ್ಗೆ ಹೋಗಿನೇ ನೋಡ್ಬೇಕು ಅಲ್ವಾ? ಮುಂದಿನ ಬಾರಿ ಮತ್ತೆ ನಾವು ಹಲವಾರು ವಿಷಯಗಳನ್ನ ತಗೊಂಡು ಹಲವಾರು ಸಿನಿಮಾಗಳ ಬಗ್ಗೆ ನಿಮ್ ಜೊತೆಗೆ ಮಾತಾಡ್ತೀವಿ. ನಾನು ಎಲ್ಲ ಚಿತ್ರ ತಂಡದ ಪಿ ಆರ್ ಒಗಳಿಗಾಯ್ತು, ನಿರ್ಮಾಪಕರುಗಳಿಗಾಯ್ತು, ನಿರ್ದೇಶಕರುಗಳಿಗಾಯ್ತು, ಎಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ನಿಮ್ಮ ಸಿನಿಮಾಗಳು ತೆರೆ ಕಾಣೋದಿದ್ರೆ ದಯವಿಟ್ಟು ನಮ್ಮ F F F M C ಅನ್ನ ಸಂಪರ್ಕಿಸಿ, ಆ ವಿವರಗಳನ್ನು ತಿಳಿಸಿ. ನಾವು ಉಚಿತವಾಗಿ ಪ್ರಾಮಾಣಿಕವಾಗಿ ಈ ವಿಷಯವನ್ನ ಜನರಿಗೆ ತಲುಪಿಸುವಂತ ಒಂದು ಕೆಲಸವನ್ನ ಮಾಡ್ತೇವೆ. ಮಾಡ್ತೀರಲ್ವಾ? ಹಾಗೆ ಪ್ರೇಕ್ಷಕರು ಕೂಡ ಸಾಕಷ್ಟು ಉತ್ಸಾಹದಿಂದ ನನ್ನ ಕಾರ್ಯಕ್ರಮವನ್ನು ನೋಡ್ತೀರಿ. ಎಲ್ರಿಗೂ ಕೂಡ ನಾನು ಧನ್ಯವಾದಗಳು, ವಂದನೆಗಳನ್ನು ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಮುಂದಿನ ವಾರದ ಸಿನಿಮಾದ ಜೊತೆಗೆ ನಿಮ್ ಜೊತೆಗೆ ಬರ್ತೀನಿ ಅಲ್ವಾ? ನಮಸ್ಕಾರ.